ಬಂಗಾರಪ್ಪ, ಬಡ್ಡಿ ಬಂಗಾರಪ್ಪ. ನಾನು ಯಾರು? ಬಡ್ಡಿ ಬಂಗಾರಪ್ಪ.
ಸಾವ್ಕಾಸ್ ಸಾವ್ಕಾಸ್, ಸತ್ತಿಗಿತ್ತು ಹೋಗುವೆ.
ಏನಂದೆ?
ಏನಿಲ್ಲ ಏನಿಲ್ಲ, ಕೈ ಹಿಡಿ ಮಾತ್ರ ಕಾಲ್ ಮುಟ್ಟುದಿಲ್ಲ ಅಂದೆ.
ನನ್ನ ಹಣೆ ಬರ ನೋಡಿ. ನಾನು ಇವನಿಗೆ ಕೆಲ್ಸಕ್ಕೆ ತಕೊಂಡಿನೋ ಇವನೇ ನಂಗೆ ಕೆಲ್ಸಕ್ಕೆ ತಕೊಂಡಿನೋ ಅಂದೇ ಗೊತ್ತಾಗೋದಿಲ್ಲ. ಹಣೆ ಬರ ಸಮೇತ. ಬಾ ಬಾ.
ಶಂಭುಲಿಂಗ.
ಸಾಯ್ವೆ. ಹೊಡಿ ಮಟ್ಟು ಸಾಯ ಮಾರಾಯ, ಕಣ್ಣಿಗೆ ಹೆಟ್ ತೆಗಿವ ನೀನು. ಹೊಡಿ ಮಟ್ ಫಸ್ಟಿಗೆ.
ಏನು ಇದು ಕೊಡಿ? ಇದ್ಯಾರು ಕೊಡಿ ಅಂತಾರೆ ಇದಕ್ಕೆ? ಇದು ನೋಡಿದ್ರೆ ದೊಡ್ಡ ಗೋ ಇದು ಕೋಣಿ ಇದಂಗಿತ್ತು, ಕೋಣಿ
ಕುತ್ರಿ ಗೋಣಿ ಇದ್ದಂಗಂತಿ ಮಗನೇ ನನ್ನ ಕೊಡಿಗೆ.
ಕುತ್ರಿ ಗೋಣಿ ಇದಂಗಿತ್ತು, ಗುತ್ರಿ ಗೋಣಿ ಇದಂಗಿತ್ತು.
ಕುತ್ರಿ ಗೋಣಿ ಅಂತ ನನ್ ಕೊಡಿಗೆ ನೀನು. ಆ
ಅಕ್ಕ ಹಿಡಿ ನೋಡ್ ಸಾಯ್.
ನಂಗೆ ನೀವು ಕೊಡಿ ಮಾಡ್ಸಂತಿ ನನ್ ಸಂಟಿ ಕೆಲ್ಸಕ್ಕೆ ಇತ್ಕೊಂಡೆ. ಆ ಹುಕ್ಕಳದ ಮೈಸೆಲಾದವರಿಗೆಲ್ಲ ಕೆಲ್ಸಕ್ಕೆ ತಕೊಂಡ್ರೆ ಇದೇ ಹಣೆ ಬರಲ್ಲ ನಂದು. ಏ, ಈ ಕೊಡಿ ಕೋಲ್ ಬೇರೆ ಹೆಟ್ ಸತ್ಯ ಮತ್ತೆ ಇವ. ಹ್ಮ್ ಕೊಡಿ ಕಡ್ಡಿ ಎಲ್ಲ ಮೂರು ಸತ್ಯ ನಾಶ ಆಗೋಯ್ತು.
ನನ್ ನನ್ ಕೈಯಲ್ಲಿ ಕೊಡಿ ಕೊಟ್ಟೆ ಓಕೆ, ಆದ್ರೆ ತಲೆಗೆ ಯಾಕೆ ಬ್ಯಾಟ್ರಿ ಕೊಟ್ಟೆ? ನಾನ್ ಹೆಸರು ಇಡೋಗವ.
ಏನಂದೆ ನೀ ಈಗ ಮಾತ್ರ?
ಎಸಿಡಿ ಡಾಕೋ ನಾನು ಯಾಕೆ
ಎಸಿಡಿ ನೀ ಹೆಂಗ್ ಹಿಡಕ್ ಹೋಗುವೆ ಮಗನೇ? ನೀನೇ ಎಸಿಡಿ ಒಟ್ಟಿನಲ್ಲಿ ಹೊಕ್ಕೊಂಬಂದಿವಿ ನೀನೀಗ. ನೀನು ಎಸಿಡಿ ಹಿಡವ? ನಾ ಯಾಕೆ ನಿಂಗೆ ಕೊಟ್ಟಿ? ಒಂದು ವೇಳೆ ನಾನು ಕತ್ಲಲ್ಲಿ ನಡ್ಕೊ ಬರ್ತೀಗ ಏನಾದ್ರೂ ನನ್ನ ಉಂಗುರ ಬಳಿ ಬಿದೋಗ್ಬಿಟ್ರೆ ನೀ ಹೆಕ್ಕ ಕೊಡುಕ್ ನಾನು ಹಿಂಗ್ ತಕ ಬಂದದ್ದು. ಎಸಿಡಿ ಹಿಡಕ್ ಹೋಗೋಕಲ್ಲ. ಸಾವುಕಾರ ಸಾವುಕಾರ ಒಂದು ಸಾವುಕಾರ ಒಂದು ಬಂಗಾರನು ಕಾಣಕ ಗೊತ್ತಿಲ್ಲದಂಗೆ
ನೀವು ಯಾವ ಸಾವ್ಕಾರನ? ನೀವು ಸತ್ ಸಾವ್ಕಾರ ಸಾವ್ಕಾರ ಕಣ. ಮನೆ ಕೈ ಹಿಡಿಯಾಕ ಹೋದ್ರೆ ಐದು ರೂಪಾಯಿ ಕೊಡ್ತೀಯ. ಐದು ಐದು ರೂಪಾಯಿ ಕೊಡ್ತೀಯ, ಐದು ರೂಪಾಯಿ. ಅದು ಮತ್ತೆ ಎರಡು ರೂಪಾಯಿ ಒಂದ್ ರೂಪಾಯಿ ಕೂಡ್ಸ್ ಕೂಡ್ಸ್ಕೊಂಡ್ ಕೊಡ್ತೀಯ. ಸಾವ್ಕಾರ ಸಾವ್ಕಾರ.
ಸುಮ್ಮನೆ ಸಾಯ ಮರ್ಯಾದೆ ತೆಗಿಬೇಡ. ಐದು ರೂಪಾಯಿ ಹತ್ತು ರೂಪಾಯಿಗೆ ಕೊಡ್ಬೇಕು. ಐವತ್ತು ನೂರು ಸಾವಿರ ಕೊಡ್ತು ಹೋದ್ರೆ ಮಗನೇ ಬೋಳ್ ಬೋಳ್ ಕಿತ್ಕೊಂಡು ಹೋಗ್ಬೇಕಾಗುದು ನಾವು.
ಆಯ್ತು, ನೀ ಯಾರು ಐದು ರೂಪಾಯಿ ಕೊಟ್ಟೆ?
ಹ್ಮ್
ಆರು ಡಿಶ್ ನಾಗೇಶ ಎಷ್ಟು ಕೊಟ್ಟೆ ಮಾಡೆ?
ಹಾ ಎಷ್ಟು ಕೊಟ್ಟ?
ಏಳು ರೂಪಾಯಿ ಕೊಟ್ಟು ಕಳ್ಸಿಯ.
ಛೇ, ಅವನ
ಅದು ಮತ್ತೆ ಅವ್ನ ಹೆಂಡತಿ ಕೈ ಕೊಟ್ಕೊಂಡ್ ಕಳ್ಸಿಯ.
ಆ ನಮ್ಮನೆ ಬೇಬರ್ಸಿ ಆಗಿದ್ಯಾ ಅವ?
ಮತ್ತೆ ಅದು ಮತ್ತೆ ಅಲ್ಲಿ ರಾಘು ಮನೆ ಹೋಗ್ಬೇಕು.
ಹಾ ಏನ್ ಹೇಳ್ದ?
ಏನ್ ಹೇಳ್ತೀಯ? ಕಾಲ್ ಕೂರ್ಸ್ಕೊಂಡ್ ಗೋಣಿ ಯಾರು ಕೊಡ್ತಿ, ದುಡ್ಡು ಮಾತ್ರ ಕೊಡೋದಿಲ್ಲ.
ಹಾ ರಾಘು ಏನಂದ? ಕಾಲು ವರ್ಷ ಕೊತ್ಲರು ಕೊಡ್ತಿ, ದುಡ್ಡು ಕೊಡುದಿಲ್ಲಂತೆ ಅವ.
ಹೌದು, ಹಪ್ಪು ಜನ ಹಪ್ಪು ಜನ ಅಂತ.
ಸೊಮ್ಮುಳಿಯೋ ಮರೆಯ, ಹತ್ತು ಜನ ಬೇಡವ ಮರೆಯ. ಅಲ್ಲಿಂದ ಇಲ್ಲಿ ಬಂದ್ರೆ ನಾವು ನಮ್ಗೆ ಹೊಂಡಕ್ಕೆ ಹೋಗದಾಕುದವರು. ಸುಮ್ಮನೆ ಮಾತಾಡಬೇಡ ನೀನು, ಮರ್ಯಾದೆ ತೆಗಿಬೇಡ ಹುಡುದು. ಸರಿ, ನೀನು ನಮ್ ಬಡ್ಡಿ ಎಲ್ಲ ದುಡ್ಡು ಹೆಂಗ್ ಇದು ಮಾಡ್ತೇವೆ, ವಸೂಲಿ ಮಾಡ್ತೇವೆ
ಏನ ಬಡ್ಡಿ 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 ಸಾಯ್ತ್ಯ? ನಾವೊಂದ್ ಚಡ್ಡಿ ತಿಸ್ಕೊಂಡ್ ಕೊಟ್ಟೆ,
ಮಗನೇ. ಚಡ್ಡಿ ತೇಸ್ಕೊಡ ಸುಳ್ಳು ಹೇಳ್ತೀನಿ ಎಷ್ಟು ಜನರ ಮುಂದೆ. ನಾಲ್ಕು ವರ್ಷದ ಹಿಂದೆ ಎಂತ ಚಡ್ಡಿ ತೇಸ್ಕೊಟ್ಟಿ ನಾನು ನಿಂಗೆ, ಅದನ್ನ ಗಾಬರಿ ಮಾಡ್ಕೊಂಡಿ ನೀನು.
ಇಪ್ಪತ್ತು ರೂಪಾಯಿ ಚಡ್ಡಿ ತಿಸ್ಕೊಂಡ್ ಕೊಟ್ಟೆ. ಅವ ಮಾತ್ರ ಬರ್ಗದೈತಲ್ಲ, ಹರ್ದ್ ಹರ್ದ್ ನುಚ್ಚಾಕುತ್ತೆ, ಒಟ್ಟು ಕಾಣ್ತೀರಿ ಒಳಗೆ. ಚಡ್ಡಿ ಕಣ ಚಡ್ಡಿ, ಇಪ್ಪತ್ತು ರೂಪಾಯಿ ಚಡ್ಡಿ.
ಸೊಮ್ಮುಳಿಯ ಮಾರಯ್ಯ, ಮರ್ಯಾದೆ ತೆಗಿಬೇಡವ, ಜನ ಬಾಳ ಮಂದಿ ಬಂದು ಸೇರರು ಇಲ್ಲಿ, ಮರ್ಯಾದೆ ತೆಗಿಬೇಡ. ಅದ್ ಸರಿ, ನೀನು ಹೊಸ ಗಿರಾಕಿ ಮತ್ತೆ ಯಾವ್ದಾದ್ರು ಸಿಕ್ಕಿತ್ತ ಹೆಂಗೆ?
ಹೊಸ ಗಿರಾಕಿ ಕಡಕ್ಕೆ ಇದಿದೆ.
ಹಾ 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 ಹಾ
ಹೊಸ ಗಿರಾಕಿ
ಹಾ ಏನು?
ನಿಂಬದಿಗ ಇನ್ನು ಕೈಡ್ಯಾಗ ಮುಗಿಲೇನು?
ಯಾಕೆ?
ಇಲ್ಲ ನೋಡು, ಆಗ್ರಹಣ ಬರ್ತೈತಲ್ಲಿ.
ಹೌದಲ್ಲ ಮಾರಯ್ಯ,
ಹೆಣ್ಣು ಕಾಟು ಹೆಣ್ಣು ಕಾಟು ಹೆಣ್ಣು
ಸೇಮ್ ಟು ಸೇಮ್ ಹುಡುಗಿನಿಲ್ಲ ಮಾರಯ್ಯ.
ಆ ಹುಡುಗಿನ ನೋಡ ಮತ್. ಅಯ್ಯೋ
ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪೀರುತಿ, ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪೀರುತಿ, ಪಕ್ಕದಲ್ಲಿದ್ದೆ ನೀನೆ ಶಿವ ನಾನೇ ಪಾರ್ವತಿ, ಪಸಂದಾಗೋನೆ ಶಾನೆ ಪಸಂದಾಗೋನೆ ಪಸಂದಾಗೋನೆ ಶಾನೆ ಪಸಂದಾಗೋನೆ. ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪೀರುತಿ, ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪೀರುತಿ, ಪಕ್ಕದಲ್ಲಿದ್ದೆ ನೀನೆ ಶಿವ ನಾನೇ ಪಾರ್ವತಿ, ಪಸಂದಾಗೋನೆ ಶಾನೆ ಪಸಂದಾಗೋನೆ ಪಸಂದಾಗೋನೆ ಶಾನೆ ಪಸಂದ. ಇದ್ಯಾವ್ದು ನೋಡಿದ್ರೆ ದೊಡ್ಡ ಸಾವುಕಾರ ಕಣ ಕಾಣಕತ್ತ.
ಆಭರಣ ಮಸ್ತ್ ಇತ್ತಲ್ಲ ಮರಿಯ, ಗೊತ್ತೇ ಆಗುದಿಲ್ಲ, ಸೇಮ್ ಹುಡುಗಿನೇ ಇದ್ದೆ
ಹೆಂಗಿತ್ತು? ಸೇಮ್ ಹುಡ್ಗಿನೇ.
ನೋಡಕ್ ಬಹಳ ದೊಡ್ಡ ಸಾವುಕಾರ ಕಣ ಕಾಣಕತ್ತ. ಮೈ ಮೇಲೆ ನೋಡಿದ್ರೆ ಇಷ್ಟು ಬಂಗಾರ ಹಾಕೊಂಡಾರ, ಯಾರಂತ ಕೇಳೇ ಬಿಡ್ಬೇಕು. Hi sir.
ನೋಡ. ಎಂತ ಯಾಸ ಮಾಡ್ತೇನೆ ನೋಡ. ಮಗನೇ, ಮಗ ತೆಗಿ, ಮಗ ತೆಗಿ,
ಮಗ ಇದ್ದಿದ್ ಮುಖ ಯಾರು ತೆಗಿತಾರ? ನಂದಿದೇ ಮುಖ, ಯಾವ ಮುಖ ತೆಗಿಬೇಕು?
ನೋಡ.
ಮಕ್ಕ ತೆಗಿಯತ್ತಂಡ.
ಮಾರಾಯ,
ದಮ್ಮುಳಿ ಆಯ್ತು, ನಾನು ನಿಂಗೆ ಮೊಗ ತೆಗಿ, ನಾನು ಐದು ರೂಪಾಯಿ ಕೊಡ್ತೀನಿ ತೆಗಿ ತೆಗಿಯ ತೆಗಿಯ.
ಏ ನಾ ಹುಡುಗಿನೋ ಮಾರಾಯ, ನಾ ಎಲ್ಲಿಂದ ಮುಖ ತೆಗಿಲಿ?
ಇಲ್ಲ ಬಗ್ಗ ಬಗ್ಗ. ಐದು ರೂಪಾಯಿ ಹತ್ತು ರೂಪಾಯಿ ಬಿಡ, ಐದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ.
ಏನಂದೆ?
ಏ ನೀವ್ ಎಷ್ಟಾರ ಯಾರಿಗಾರ ಕೊಡ್ಲಿ, ನಾನು ಹುಡುಗಿನೋ ಮಾರಾಯ, ಬೇಕಾದ್ರೆ ನಂದು ಮುಟ್ಟು ನೋಡು.
ಓ ಛೇ, ಡೊಂಬುಳಿಯ ಮರೆಯ, ದಿನಾಲು ನಾವು ಈ ಮೂರ್ ಸೈಟ್ ಇದು ಎಲ್ಲಾ ಕಡೆಗೂ ಯಾಸ ಹಾಕ ಬಂದ್ ಸಾಯ್ತರು. ಬ್ಯಾರೆ ಮನೆಯಿಂದ ಹೊರಗೆ ಹಾಕಿಟ್ಟು ಚಿಟ್ಪಿಲ್ ಹಾಕಂಬುದು ತುಂಬ್ಕೊಂಬುದು ಬರುದು. ಅದೇ ನಮ್ಮ ನಿಮ್ಮೆಲ್ಲ ಮಾಡ್ಕೊ ಬಂದ್ಯಾ, ನಮ್ ಕೂಡ ನಾಟಕ ಮಾಡ್ತೀವ.
ಏ
ಮಗ ತೆಗಿಯ, ಮಗ ತೆಗಿಯ. ಐದು ರೂಪಾಯಿ ಕೊಡ್ತೀನಿ ಮರೆಯ.
ನಾ ಹುಡುಗಿ ಅಂತ ಹೇಳಿಲ್ಲ, ಬೇಕಾದ್ರೆ ನಂದು ಮುಟ್ಟು.
ಏ
ನಾ ಮುಟ್ಟುದೆಲ್ಲ ಕಂಡ ಇಟ್ಟು ಜನರ ಮುಂದೆ ನಿನ್ನ ಮುಟ್ಟಬೇಕು, ಅದು ಸಲಿಂಗ ಕಾಮಿ ನೀನು.
ನಮ್ ಸಾವ್ಕಾರಿಗೆ ವಯಸ್ಸಾಗಿ ನಾನೇ ಮುಟ್ಲಿ?
ಆ
ಲೇ ಲೇ ಚೋಟ್ಯಾ, ನಾನು ಮುಟ್ಟಂದಿದ್ದು ನನ್ನ ಮುಖ ಮುಟ್ಟು ನೋಡು ಅಂತ.
ಮತ್ ನಾ ಏನಂದುದು? ನಾನೇ ಮಾಡ್ಲಿ?
ನೀ ಬೇರೆ ಕೇಳ್ದೆ ಅನ್ಕೊಂಡೆ ನಾನು.
ನನ್ನ ಮಂಡಿ ದೊಡ್ಡಲ್ಲ ಮಗನೇ ನೀನು, ಅದಕ್ಕೆ ಮುಟ್ಟುಕೋತಿ. ಆ ನಾನೇ ಮುಟ್ತಿ, ನೀ ಮುಟ್ಟದೇನು? ಆ
ಸಾಯ್.
ನೀ ಮತ್ತೆ ಕೈ ಹಾಕೋ, ಮತ್ತೆ ನಂಗೆ ದೂರ ಇಲ್ಲ ಅಂತ ಭಾಳ ಮಂದಿ ಇಲ್ಲ, ಯಾಸಕ ಕೈ ಹಾಕೊಡ್ತಾರೆ. ಏ ಹೆಣ್ಮಗು ಹೆಣ್ಮಗು,
ನಿನಗಿಂತ ಜಾಸ್ತಿ ಅವಂದ ಏರು ಬಿಡ್ತು. ಖುಷಿ ಖುಷಿ.
ಅದೇ ನೋಡಿದೆ, ಏರು ಚಾನ್ಸ್ ಇಲ್ಲ ಈಗ ಒಂದು.
ಈಗಾದ್ರೂ ಗೊತ್ತಾಯ್ತಾ ನನ್ ಹುಡುಗಿ ಅಂತ?
ಅದೇ ನಂಗೆ ಅನುಮಾನ ಇತ್ತು. ಎಷ್ಟೋ ಮಂದಿ ಹೆಣ್ಮಕ್ಳು ಯಾಸ ಹಾಕೊಂಡು ಬರುತ್ತಿಗೆ ಏನಾದ್ರು ಒಂದ್ ಹೆಚ್ಚು ಕಡಿಮೆ ಆಗೇ ಆಗ್ತದೆ ಎಲ್ಲಾದ್ರೂ. ನಿಂದು ಕರೆಕ್ಟ್ ನೋಡಿ ನೀನು.
ಏನದು?
ಅದೇ ಬಾಡಿ ಫಿಟ್ಟಿಂಗು.
ಹಾ
ನಮ್ಮಲ್ಲಿ ಯಾಸಕ ಬಂದ ಇದ್ರೆ ಒಂದ್ ಹಿಂಗಾಗಿ ಬಿಡ್ತೀನಿ, ಧಮಾಲ ಬಂದೆ ನೀನು, ನಂಗೆ ಗೊತ್ತೇ ಆಗ್ಲಿಲ್ಲ ನೋಡು.
ಹಾ, ಈಗಾದ್ರೂ ಗೊತ್ತಾಯ್ತಲ್ಲ.
ಹಾ, ಅದಕ್ಕೆ ಅದು ಸರಿ ನೀನು ಮತ್ತೆ ಮಾತು ಕೂದು ಮಾತು ಕ್ಯಾಲ್ ಮಾಡು, ಹೂ ಹೋಗ್ತೀವಿ ನೀನು.
ಹಿಂಗ್ ಹಿಂಗ್ ಮಾಡ್ಬಿಡುವೆ ಹಾ ಮಾಡ್ದ
ಇದ್ಯಾವುದು? ಚೋಟ್ ಮೆಣಸಿನ್ಕಾಯಿ.
ನಮ್ಮಲ್ಲಿಗೆಲ್ಲ ನಾವು ಕರಡಿ.
ಈ ಕಡೆ ಕರಡಿ ವೇಷ ಎಲ್ಲ ಹಾಕೊಂಡು ಬಂದ್ರೆ ಸಾವಿರ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರಲ್ಲ, ಬಹಳ ದೊಡ್ಡ ಮನುಷ್ಯರು ನೀವು, ದೊಡ್ಡ ಮನಸ್ಸು ನಿಮ್ಮದು.
ಛೀ, ನಿಮ್ಗೆ ಗೊತ್ತಿಲ್ಲ, ಸಾವಿರ ರೂಪಾಯಿ ಎಂಬುದು ನಮ್ಗೆ ಏನೂ ಅಲ್ಲ, ಏನೂ ಅಲ್ಲ ನಮ್ಗದು. ನಿಮ್ ಕೇಳು, ನಿಮ್ ಕೇಳು, ಇವ ನಮ್ಮನೆಗೆ ಈ ಸಲ ಪೆಟ್ಟಿ ಕೊಡಕೊಂಡು ಯಾಸಕ ಬಂದ್ಯಾ ಐದ್ ಸಾವಿರ ಹಿಂಗೆ ಹೋದಕ್ಕೆ ಹಿಂಗೆ ಇವಂಗೆ ಐದ್ ಸಾವಿರ ದೊಡ್ಡ ಸಾಹುಕಾರ ನಾನ ಅದೇ. ಹಾ, ಬಡ್ಡಿ ಬಂಗಾರಪ್ಪ.
ಸತ್ತು ಸಾವುಕಾರ, ಎಂತ ಸತ್ತು ಸಾವುಕಾರ ಹೊಡ್ಬೇಕು. ಐದು ರೂಪಾಯಿ ಕೊಟ್ಕೊಂಡು ಐದು ಸಾವಿರ ರೂಪಾಯಿ ಕೊಟ್ಟಂತೆ ಬೇವರ್ಸಿ ಸಾವುಕಾರ.
ಏನಂದ್ಯ? ಏನೋ ಅಂತಿದಾನಲ್ಲ ಅವನು,
ಇದೇ ಇವ್ ಮತ್ ಉದಾರ ಆಗೋದಿಲ್ಲ, ಇವ್ ಮತ್ ಉದಾರ ಆಗಲ್ಲ.
ಏನೋ ಅಂದ ಅವನು.
ಏನ್ ಏನಿಲ್ಲ, ನಮ್ದು ಸಾವುಕಾರ್ದು ದೊಡ್ಡದಂತೆ ಉದ್ದುದು ಉದ್ದ
ಏನದು?
ಮನ್ಸು ಮನ್ಸು ಮನ್ಸು
ಮನ್ಸು ಮನ್ಸು.
ಆ ಬಾ ಬಾ ಬಾ, ಬಹಳ ದೊಡ್ಡದೈತ್ ನಿಮ್ದು ಹಂಗಾದ್ರೆ
ನಿಮ್ಮ ಬೇರೆ ತಿಳ್ಕೊಂಬೇಡ, ಬಹಳ ದೊಡ್ಡದು. ನೀ ಯಾವಾಗ ಬಂದಿದೆ ಮನ್ಸು ಈಗ ಹಾ, ಅಂತ ಮನ್ಸು ನಂದು ಬಹಳ ದೊಡ್ಡ ಮನ್ಸು.
ಮನ್ಸು. ಈಗ ಹೇಳಿದ್ರಲ್ಲ.
ಹೊಸ್ತಾಗ್ ಬನ್ನಿ, ಒಂದು ಕೆಲಸ ಮಾಡುವ. ಇದು ಹೆಂಗೋರು ನಮಗ್ ಸಮಾಸಿಕ್ಕಿ ಕೆಲ್ಸಕ್ಕೆ ಹೆಂಗೋರು ಒಂದು ಬಡ್ಡಿ ವಸೂಲಿ ಮಾಡೋಕೋರು ಆಗುತ್ತಮ್ಮ, ಒಳಗ್ ಮಾಡ್ಕೊಂಡು ಬಿಡೋದಯ್ಯ. ಹಾ
ಹಣ ಹಣ ನಂಗೆ ಡೈಲಿ ಒಬ್ನಿಗೆ ಹೋಗೋ ಬೇಜಾರತ್ತಿ ಮನೆ ಮನೆಗೆ. ಇದಕ್ಕೂ ಸಂಟಿ ಕರ್ಕೋದು ಸಾಮಾಗಲ್ಲ, ನಂದದು ಜೋಡಿ ಸಮ ಆಯ್ತು.
ಬೇವರ್ಸಿ ಹೋಗ. ನಾನು ಅಪರೂಪಕ್ಕೆ ನಂದು ಈ ಮುದುಕ ವಯಸ್ಸಿಗೂ ಒಂದು ಒಳ್ಳೆ ಹುಡುಗಿ ಫಿಗರ್ ಸೆಟ್ ಆಗ್ತಿತ್ತು ನಂಗೆ. ಅಲ್ಲೂ ಕಲ್ಲಾಕ ಬಂದೆ ಬೇವರ್ಸಿ. ಎಲ್ಲಾ ಕಡೆ ಒಂದು ಬಡ್ಡಿ ವಸೂಲಿ ಮಾಡ್ಕ ಹೋಗ್
ಇವನ್ ಕಡೆ ಕೆಲ್ಸ ಸೇರ್ಕೊಂಡೇನ, ಇವನ್ ಕಡೆ ಕೆಲ್ಸ ಸೇರ್ಕೊಂಬ ಬದ್ಲು ಯಾರ ಮನೆ ಕೂಡ ಕಪ್ಪು ಸೊಳ ಹೋಗೋದು.
ಹೋಗ್ ಹೋಗ್ ಹೋಗ್.
ಒಕ್ಕನೂ ಬೇಡ. ಹಪ್ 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 ಅಂತ ಹಪ್.
ನಾನು ಮಸ್ತ್ ಅಂತ ಹೇಳ್ದವ. ನೀವು ಕಪ್ಪು ಹೊಡಕ್ ಹೋಗವಂತೆ ನೋಡಿ ಹೆಂಗೆ ನೋಡಿ, ಬದುಕಿ ಪೀಸ್ ನೋಡಿ ದೊಡ್ಡಿಲ್ಲ ಏನ್ ಬರ್ತಿಗಟ್ಟವ.
ಆದ್ರೂ ಹುಡುಗ ತುಂಬಾ ಕ್ಯೂಟ್ ಇದ್ದಾನೆ ನಿಮ್ ಮಗನ.
ಹಾ ಹೌದೌದು. ಅಯ್ಯಪ್ಪ, ಇವ ನನ್ನ ಮಗ ಅಲ್ಲ ಮಗ. ಇವ ನನ್ನ ಮಗ ಆದ್ರೆ ನಂಗೆ ಹಿಡಿದ ಚಾದಲ್ಲಿ ವಿಷ ಹಾಕೊಂಡೇ ಬೋಲ್ತಿದ್ದ ಅವ. ಅಷ್ಟು ಬೇವರ್ಸಿವ ಅವ. ಇವ ಮತ್ತೆ ನೀ ಅವಂಗ ಮಗ ಮಗ ಅಂಬಕ್ ಹೋಗ್ಬೇಡ, ನಿನ್ನ ಕೈಲ ಮಗ ಕೊಟ್ಟು ಕಳ್ಸುವ ಅವ.
ಬೇಡ ಬೇಡ, ಈಗ ಸದ್ಯಕ್ಕೆ.
ಹಾಗಾಗಿ ಅವ ನಿಂಗೆ ಗೊತ್ತಿಲ್ಲ. ಆ ಸರಿ, ನೀ ಯಾಕೆ ಬಂದಿ?
ನಾನು ಈ ಊರಿಗೆ ಹೊಸದಾಗಿ ಬಂದಿದ್ದೀನಿ. ನನ್ನ ಹೆಸರು ಜ್ಯೋತಿ ಅಂತ. ಈ ಊರಲ್ಲಿ ಯಾವ್ದಾದ್ರು ಮನೆ ಬಾಡಿಗೆ ಇದೆ ಅಂತ ನೋಡಕ್ ಬಂದಿದ್ದೀನಿ.
ಏನ ಈ ಊರಿಗೆ ಹೊಸ್ದಾಗ್ ಬಂದಿ? ಅದು ಎಂತಕ್ ಬಂದಿ? ಬಾಡಿಗೆ ಮನೆಗೆ? ಆಯ್ತು, ನೀ ಸತ್ತಂಗೆ, ನೀ ಸತ್ತಂಗೆ.
ಯಾಕೆ?
ಅಯ್ಯೋ, ನೀನ್ ಇಲ್ಲಿ ಹೆಂಗಾಗಿ ಅಂದ್ರೆ ಅಡ್ಡ ಕತ್ತಿನ ಸಿಕ್ಕ ಬಿದ್ದಂಗಾಗಿ ನೀನು ಇಲ್ಲೇ.
ಅಡ್ಕತ್ರಿನ?
ಇಚ್ಚಿ ಬದಿ ಹೋದ್ರು ನಿಂತ ರಾವ್ ಮುಖದ ಜನ ಇವ್ರು ನಿಂಗೆ ಬಿಡುದಿಲ್ಲ. ಹಿಂದೆ ಬದಿಯಿಂದ ಹೋದ್ರ ನಮ್ಮ ಗದ್ನಿ ಭಾಗದ ಪೋರ್ಗಳು ಯಾರೂ ಬಿಡುದಿಲ್ಲ. ಅದರಲ್ಲೂ ಅಲ್ಲ ಮತ್ತ ದಿವ ನಮ್ಮ ಸಣ್ಣವ ಸಣ್ಣವ ಅನ್ಕೊಂಡು ದೊಡ್ಡವ ಬಿದ್ಯಾ ನಮ್ಮ ನಾಗು. ಅವನ ಹಿಂದೆ ನೀನು ಬಂದು ಇನ್ಸ್ಟಾ ಐಡಿ ಕೊಡೆ, ಇನ್ಸ್ಟಾ ಐಡಿ ಕೊಡೆ, ಇನ್ಸ್ ಹಿಂಗೆ ಕಿರಿಕಿರಿ ಹಚ್ಚಿ ಬಿಡ್ತೇವ. ಅದಲ್ಲದೆ ಈಚಿ ಬದಿ ಹೋದ್ರ ನಮ್ ಕೂತ ನಮ್ಮ ಬಡ್ಗೇರಿ ಬಾವ್ದಿರು. ಅದ್ರ ಮತ್ ನಮ್ಮ ರಮಾಕಾಂತ ನಮ್ಮ ಬೆಚ್ಚು ಬಾಯಿ ತಕ್ಕಂಡೆ ಕೂಸತ್ತಾನೆ. ಅವ್ರು ನೀನು ಹೋದೆ ನಿಂಗೆ ಹರ್ಕಂಡೆ ತಿಂತಾರ ಅವರು.
ಹೌದಾ?
ಹಾ,
ಅಬ್ಬ, ಅಷ್ಟು ಡೇಂಜರ್ ಇದಾರೆ ಈ ಊರಿನ ಜನ.
ಡೇಂಜರ ಅಲ್ಲಿ ನೋಡೆ, ಬಾಯಿ ತಕ್ಕಂಡು ಕೂಸತ್ಯವ. ನೀ ಯಾವಾಗ ಕೆಳಗೆ ಇಳಿವೆ, ಯಾವಾಗ ನೀನು ಗುಮ್ಟಿ ಬಾಸವೆ. ಅವನ ಸೈಡಿಗೆ ಬೆಚ್ಚು ಕೂತಿಯ, ಬೆಚ್ಚುಗ ನೀ ಅಂದ್ರೆ ಬಾಳ ಹುಚ್ಚು. ಎರಡು ಮಂದಿ ಗುಮ್ಟಿ ಪಾಂಗ್ ಸೇರಿದ್ರೆ ಆವಾಜ್ ಹೆಂಗೇಳು? ಬಂಗ್ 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 ಆಟಿದ್ರಡಿಲ್ಲ, ಬಂಗಾರವಾಯ್ತು ನೀವು ಪೊಂಗೆ.
ಅಬ್ಬಾ ಅಬ್ಬಾ,
ಅಷ್ಟು ಡೇಂಜರ್ ಹೊಟ್ಟವ್ರದ್ದು.
ಅಯ್ಯೋಯ್ಯೋ, ಇಷ್ಟು ಕೆಟ್ಟವ್ರದಾರ ಇವ್ರವ್ರು. ಒಯ್ದೊಂದು ಹಂಗಾದ್ರೆ ನಾನ್ ಮಾತ್ರ ಇಲ್ಲಿ ಇರಂಗಿಲ್ಲ, ಹೋಗ್ತೀನಿ.
ಏ ಯಾಕೆ ಹೆದರ್ತಿ? ನಾ ಇಟ್ಕಂತೀನಿ ನಿಂಗೆ ಕೆಲ್ಸಕ್ಕೆ, ಕೆಲ್ಸಕ್ಕೆ ನಾ ಇಟ್ಕಂತಿ ಅಂತಂದೆ.
ಆ ಆಹಾ, ಎಂತ ದೊಡ್ಡದು ನಿಮ್ದು ಮನ್ಸು.
ಏನ? ಹಾ,
ಹಾಗಾದ್ರೆ ನಿಮ್ದು ಮದ್ವೆ ಆಗಿದೆಯಾ?
ಮದುವೆ ಆಗೋ ಸಲುವಾಗಿ ಭಾಳ ಮಂದಿ ಟ್ರೈ ಮಾಡಿದ್ರು, ಆದ್ರೆ ಜೋಡಾಗಿಲ್ಲ. ನಾನು ಜೋಡಾಗ್ಬಿಟ್ನಪ್ಪ, ನನ್ನ ಕತ್ತಿ ನನ್ನ ಮಾತೇ ಕೇಳುವುದಿಲ್ಲ.
ಹೌದಾ?
ಹೌದು.
ನೀವೇನಾದ್ರೂ.